ನಂಬರ್ ಪ್ಲೇಟ್ ಮೇಲೆ ಡೆತ್ ನೋಟ್ ಬರೆದಿಟ್ಟು ವ್ಯಕ್ತಿ ಹಾಗಾದ್ರೆ ಸುಸೈಡ್ ಮಾಡ್ಕೊಂಡ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಜಮಖಂಡಿ ತಾಲೂಕಿನ ಜಂಬಗಿ ಸೇತುವೆ ಮೇಲೆ ನಡೆದಿರುವಂಥ ಘಟನೆ ಇದು. ಸೇತುವೆ ಮೇಲೆ ಬೈಕ್, ಮೊಬೈಲ್, ಚಪ್ಪಲಿ ಈ ವ್ಯಕ್ತಿ ಬಿಟ್ಟಿದ್ದಾನೆ. ಜಂಬಗಿ ಸೇತುವೆಯಿಂದ ಕೃಷ್ಣಾ ನದಿಗೆ ಹಾರಿರಬಹುದು ಎನ್ನುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ಯಾರೀತ, ಯಾಕೆ ಹಾರ್ದ, ಎಲ್ಲವನ್ನೂ ಕೂಡ ಮುಂದಿನ ಹಂತದಲ್ಲಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸದ್ಯ ಈತ ಸೇತುವೆ ಮೇಲೆ ತನ್ನ ದ್ವಿಚಕ್ರ ವಾಹನವನ್ನು ಬಿಟ್ಟು ಹೋಗಿದ್ದಾನೆ. ಆತನ ಚಪ್ಪಲಿಯಲ್ಲೇ ಇದೆ. ಹಾಗೆಯೇ ಮೊಬೈಲ್ ಕೂಡ ಸ್ಥಳದಲ್ಲಿ ಪತ್ತೆಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರ್ಬೋದು, ಇದೇ ದ್ವಿಚಕ್ರ ವಾಹನ, ಇದೇ ಬೈಕ್. ಈ ಬೈಕ್ನ ಮೇಲೆ ಈ ಬೈಕ್ನಲ್ಲಿರುವಂಥ ನಂಬರ್ ಪ್ಲೇಟ್ ಇದೆಯಲ್ಲ, ಇದರಲ್ಲಿ ಡೆತ್ ನೋಟ್ ಕೂಡ ಇದೆ. ಹಾಗಾದರೆ ಈ ವ್ಯಕ್ತಿ ಸುಸೈಡ್ ಮಾಡಿಕೊಂಡ್ರೆ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳಿವೆ. ಗಮನಿಸ್ತಾ ಇರಬಹುದು ಬೈಕ್ನ ನಂಬರ್ ಪ್ಲೇಟ್. ಬೈಕ್ ಮುಂದಿನ ನಂಬರ್ ಪ್ಲೇಟ್ ಮೇಲೆ ಡೆತ್ ನೋಟ್ ಇದೆ. ನನ್ನ ಸಾವಿಗೆ ನಾನೇ ಕಾರಣ, ಯಾರೂ ಕೂಡ ಹೊಣೆಯಲ್ಲ. ಜಮಖಂಡಿ ನಗರದ ನಿವಾಸಿ ಶೇಖರ್ ಹಿರೇಮಠ ಸದ್ಯ ಕಾಣೆಯಾಗಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ನಂಬರ್ ಪ್ಲೇಟ್ ಮೇಲೆ ನೀವು ಗಮನಿಸ್ತಾ ಇರ್ಬೋದು, ನನ್ನ ಸಾವಿಗೆ ನಾನೇ ಕಾರಣ ಅಂತೇಳಿ ಆ ವ್ಯಕ್ತಿ ಕಾಣೆ ಆಗೋದಕ್ಕೂ ಮುಂಚಿತವಾಗಿ ತನ್ನ ದ್ವಿಚಕ್ರ ವಾಹನದಲ್ಲಿರುವಂಥ ನಂಬರ್ ಪ್ಲೇಟ್ ಮೇಲೆ ಈ ರೀತಿಯಾಗಿ ಬರೆದಿದ್ದಾರೆ, ನನ್ನ ಸಾವಿಗೆ ನಾನೇ ಕಾರಣ, ಇದಕ್ಕೆ ಯಾರೂ ಹೊಣೆಯಲ್ಲ ಅಂತೇಳಿ. ಆದರೆ ಇವರು ನದಿಗೆ ಹಾರಿದ್ದಾರಾ ಅಥವಾ ಬೇರೆ ಕಡೆ ಹೋಗಿದ್ದಾರಾ? ಒಂದ್ ಕಡೆಯಲ್ಲಿ ನದಿಗೆ ಹಾರಿರಬಹುದು ಎನ್ನುವಂಥ ಶಂಕೆ ವ್ಯಕ್ತವಾಗಿದೆ. ಇನ್ನು ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ, ಅವ್ರು ಪತ್ತೆ ಆಗಿಲ್ಲ. ಈ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಎನ್ನುವಂಥದ್ದು ಕೂಡ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಹೀಗಾಗಿ ಈ ವ್ಯಕ್ತಿ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಸಾಕಷ್ಟು ಅನುಮಾನಕ್ಕೆ ಇಲ್ಲಿ ಕಾರಣವಾಗಿರೋದು ಬೈಕ್ ಇದೆ, ಅವರು ಹಾಕಿರುವಂಥ ಚಪ್ಪಲಿ ಇದೆ, ಅಷ್ಟೇ ಅಲ್ಲದೆ ಅವರು ಬಳಸ್ತಾ ಇದ್ದಂಥ ಮೊಬೈಲ್ ಕೂಡ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಈ ವ್ಯಕ್ತಿ ಹೆಸರು ರಾಜಶೇಖರ ಹಿರೇಮಠ, ಸದ್ಯ ಕಾಣೆಯಾಗಿರುವಂಥದ್ದು. ಇವರಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಒಂದು ಕಡೆಯಲ್ಲಿ ಬಲವಾದ ಶಂಕೆ ಇರೋದು ಆತ್ಮಹತ್ಯೆ ಅಂತ ಹೇಳಿ ಕಾದ್ ನೋಡಬೇಕು. ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಏನಾಗಬಹುದು ಮುಂದಿನ ಹಂತದಲ್ಲಿ ಪೊಲೀಸರ ತನಿಖೆ ಬಳಿಕವೇ ಗೊತ್ತಾಗಲಿದೆ. ನದಿಯಲ್ಲೂ ಕೂಡ ಹುಡುಕಾಟವನ್ನ ನಡೆಸುವಂಥ ಕೆಲಸ ಆಗ್ತಾ ಇದೆ ಎನ್ನುವಂಥ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿದೆ. ಜಮಖಂಡಿ ಗ್ರಾಮೀಣ ಠಾಣೆ ಪೊಲೀಸರು ಸದ್ಯ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸೇತುವೆ ಮೇಲೆ ನಿಂತಿರುವಂಥ ಬೈಕ್, ಆ ಬೈಕ್ನ ನಂಬರ್ ಪ್ಲೇಟ್ ಮೇಲೆ ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರೆದಿರುವ ಬರಹ.
ಗಾಡ್ಯಾಗ ಫೋನ್ ಐತಿ ಸರ್, ಫೋನ್ ಬರ್ಲಾತ್ತಾರ.
ಚಾಸ್ಮಾ ಐತ್ರಿ ಇಲ್ಲೇ.
ಡಾಕ್ಯುಮೆಂಟ್ ಇದಂಗ ಅಂತಾರ ಗಾಡ್ಯಾಗ.
ಅದಾನನ್ರಿ ಪ್ರೊಫೈಲ್ ಒಳಗೆ. ಗಾಡ್ಯಾಗ ಫೋನ್ ಐತಿ ಸರ್, ಫೋನ್ ಬರ್ಲಾತ್ತಾರ.
ಚಸ್ಮಾ ಚಸ್ಮಾ ಐತ್ರಿ ಇಲ್ಲಿ.
ಡಾಕ್ಯುಮೆಂಟ್ ಇದಂಗ ಅಂತಾರ ಗಾಡ್ಯಾಗ. ಅದಾನನ್ರಿ ಪ್ರೊಫೈಲ್ ಒಳಗೆ. ಗಾಡ್ಯಾಗ ಫೋನ್ ಐತಿ ಸರ್, ಫೋನ್ ಬರ್ಲಾತ್ತಾರ.
ಚಸ್ಮಾ ಚಸ್ಮಾ ಐತ್ರಿ ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.